ವಿಕಸಿತ ಭಾರತ ಸಂಕಲ್ಪ ಸಭೆ ಅಂತ ಹೇಳ್ತಾ ಸಂಕಲ್ಪ ಅನ್ನೋ ಪದವನ್ನು ಕೂಡ ಅದರಲ್ಲಿ ಇಷ್ಟು ಬಾರಿ ಎಲ್ಲೂ ನಮ್ಮ ಭಾರತೀಯ ಜನತಾ ಪಕ್ಷದ ಬೈಠಕ್ನಲ್ಲಿ ನಾವು ಯಾವಾಗಲೂ ಕೇಳದೇ ಇರ್ತಕ್ಕಂಥ ಒಂದು ಪದ. ಆದ್ರೆ ನಮ್ಮ ಜೀವನದಲ್ಲಿ ಪೂಜೆ ಪುನಸ್ಕಾರಗಳ ನಡುವೆ ನಮ್ಮ ಪದ್ಧತಿಯಲ್ಲಿ ಸಂಕಲ್ಪ ಅನ್ನೋ ಪದ ಕೇಳ್ಕೊಂಡೇ ಬಂದಿದ್ದೀವಿ. ಆದ್ರೆ ಈ ಪದ ರಾಜಕೀಯ ಪಕ್ಷದೊಳಗೆ ಬಂದದ್ದು ನಮ್ಮೆಲ್ಲರ ಮಹತ್ತರವಾದ ಒಂದು ಜವಾಬ್ದಾರಿಯ ನಿಮಿತ್ತ. ಭಾರತ 2014ರಲ್ಲಿ ಭಾರತೀಯ ಜನತಾ ಪಕ್ಷದ ಆಡಳಿತದ ಮೂಲಕ ಸರ್ಕಾರ ಭಾರತ 2014ರ ನಂತರ ಅಧಿಕಾರಕ್ಕೆ ಬಂದ ಮೇಲೆ ಮೋದಿಜಿಯವರ ನಾಯಕತ್ವದಲ್ಲಿ ಭಾರತ ಬೆಳೆಯುತ್ತಿರುವ, ಭಾರತ ಕೈಗೊಂಡಿರುವಂತಹ ಅನೇಕ ಕ್ರಮಗಳು, ಕಾರ್ಯಕ್ರಮಗಳನ್ನು ನಾವು ನೋಡಿದಾಗ ಭಾರತ ಏನಾಗಬೇಕು ಅಂತ ಅನ್ಕೊಂಡಿದ್ವೋ ಅದು ಆಗ್ತಾ ಇರೋದನ್ನ ನಾವು ನೋಡ್ತಾ ಇದ್ದೀವಿ. ಹಾಗಾಗಿ 2014ರ ಅಧಿಕಾರಕ್ಕೆ ತರೋದ್ರಲ್ಲಿ ಅನೇಕರು ನಿಮ್ಮೆಲ್ಲರ ಪಾತ್ರದ ಅದರಲ್ಲಿ ಇದೆ. ಆದ್ರೆ ಅದಕ್ಕಿಂತ ಹಿಂದೆ ಕೂಡ ಚುನಾವಣೆಯಲ್ಲಿ ಕೆಲಸ ಮಾಡಿದಂತ ಅನೇಕ ರೀತಿಯಲ್ಲಿ ಅದರಲ್ಲೂ ಕೂಡ 2004 ಒಮ್ಮೆ ಒಂದ್ಸರಿ 2004ರಲ್ಲಿ ನಾನು ಚುನಾವಣೆಯಲ್ಲಿ ಓಡಾಡಿದ್ದೆ ಅನ್ನೋರು ಕೈ ಮೇಲೆ ಮಾಡ್ತೀರಾ? 2004 ಕೈ ಮೇಲೆ. ಅನೇಕರು ಹೊಸಬರು ಇರ್ತೀರಿ, ನಿಮಗೆ ಗೊತ್ತಾಗಲಿ ಅಂತ ಹೇಳಿ 2004ರಲ್ಲಿ ವಾಜಪೇಯಿ ಅವರು ಆಡಳಿತವನ್ನ ಮಾಡಿ ಚುನಾವಣೆಗೆ ಮತ್ತೊಮ್ಮೆ ಹೋದಾಗ ನಾವು ಆ ಚುನಾವಣೆಯನ್ನ ಗೆಲ್ತೀವಿ ಅಂತ ಎಲ್ಲರೂ ಅನ್ಕೊಂಡಿದ್ರು, ನಾವೇ ಇಡೀ ದೇಶ ಅನ್ಕೊಂಡಿತ್ತು. ಕಾರಣ ಏನಂದ್ರೆ ಅತ್ಯಂತ ಒಂದು ಸುಶಾಸನ ಅಂತ ನಾವೇನ್ ಕರಿತೀವಿ, ಆ ರೀತಿಯ ಒಂದು ಒಳ್ಳೆಯ ಆಡಳಿತವನ್ನ ಕೊಟ್ಟಂತ ಒಬ್ಬ ಧೀಮಂತ ನಾಯಕ ವಾಜಪೇಯಿ ಅವರ ಸರ್ಕಾರ ಭಾರತ ಪ್ರಕಾಶಿಸುತ್ತಿದೆ, ಇಂಡಿಯಾ ಶೈನಿಂಗ್ ಅನ್ನೋ ಸ್ಲೋಗನ್ ಮೂಲಕ ನಾವು ಆಡಳಿತ ನೋಡಿದ್ವಿ. ಆದ್ರೆ ಚುನಾವಣೆಯಲ್ಲಿ ಸೋತ್ವಿ. ಆ ಕಾರಣವನ್ನ ಅವಲೋಕನ ಮಾಡಿದಾಗ ಯಾಕೆ ಚುನಾವಣೆಯಲ್ಲಿ ಸೋತ್ವಿ ಅಂದ್ರೆ, ಚುನಾವಣೆಯ ಸೋಲಿಗೆ ಕಾರಣ ಸಂಘಟನೆಯ ಕಾರ್ಯಕರ್ತರಿಗೆ, ಮತದಾರರಿಗೆ ಮಾಡಿರುವ ಕೆಲಸ ಏನಿದೆ ಸರ್ಕಾರ, ಅದನ್ನ ತಲುಪಿಸೋದ್ರಲ್ಲಿ ಸೋತಿದ್ವಿ. ಅದಕ್ಕೆ ಕಾರಣ ಸಂಘಟನೆಯ ನಾಯಕರು ಇರ್ಬೋದು, ನಮ್ಗೆ ಮನದಟ್ಟು ಮಾಡದೇ ಇದ್ದಿದ್ದು, ನಮಗೆ ಗೊತ್ತಿದ್ದವರು ನಾವು ಜನರಿಗೆ ಹೇಳದೇ ಇದ್ದಿದ್ದು ಇರ್ಬೋದು, ಇದು ಕಾರಣ. ಆದ್ರೆ ಈಗಿನ ತರ 2004ರಲ್ಲಿ ಸೋಷಿಯಲ್ ಮೀಡಿಯಾ ಇಷ್ಟೆಲ್ಲ ಪ್ರಭಾವಿಯಾಗಿ ಬೆಳೆದಿರಲಿಲ್ಲ. ಈಗ ಕೈಯಲ್ಲೂ ಒಂದಿಷ್ಟು ಮಾಹಿತಿ ಇದೆ. ಆದರೂ ಕೂಡ ಈ ಮೂರು ಅವಧಿಯನ್ನು ನಾವು ಚುನಾವಣೆಯಲ್ಲಿ ನಮ್ಮೆಲ್ಲರ ಪ್ರಯತ್ನದಿಂದ ನಾವು ಗೆದ್ದಿದ್ದೀವಿ. ಆದ್ರೆ ಈ ಹಿಂದಿನ ಚುನಾವಣೆಯಲ್ಲಿ ನಾವು ಅಪೇಕ್ಷೆ ಪಟ್ಟಷ್ಟು ಸೀಟ್ ಬರಲಿಲ್ಲ. ಕಾರಣ ಏನಂದ್ರೆ, ಜನರಿಗೆ ಒಂದು ಅಭ್ಯಾಸ ಇದೆ, ಅದು ನಮಗೂ ಜನರು ಅಂದ್ರೆ ನಮ್ಮನ್ನು ಸೇರಿ ಒಂದು ಮರೆವು ಅಂತ. ಈ ಮರೆವು ಇದೆಯಲ್ಲ, ಇದು ಒಂದು ಶಾಪವೂ ಹೌದು, ವರವೂ ಹೌದು.
ಅತ್ಯಂತ ದುಃಖದ ವಿಷಯ ಮರಿಬೇಕು, ಅದು ಹೆಚ್ಚು ನೆನಪಾದ್ರೆ ಅದು ಶಾಪವೇ ನಮ್ಗೆ. ಆದ್ರೆ ಒಳ್ಳೆಯ ವಿಷಯ ನೆನಪಿಟ್ಕೋಬೇಕು, ಅದು ಮರ್ತೋದ್ರೆ ದುರ್ದೈವ. ಆಗ ಸಮಾಜಕ್ಕೋ ಸಂಘಟನೆಗೋ ದೇಶಕ್ಕೋ ಕಷ್ಟ ಆಗುತ್ತೆ. ಮಾಡಿರುವ ಕೆಲಸವನ್ನ ನೆನಪು ಮಾಡಿಕೊಂಡು ನಾವು ಜನರಿಗೆ ಹೇಳೋ ಕೆಲಸ ಮಾಡ್ಬೇಕಲ್ಲ. ಆ ಕಾರಣಕ್ಕೆ 2047ಕ್ಕೆ ಮೋದಿ ಹೇಳಿದ್ದಾರೆ, ಈ ದೇಶ ವಿಕಸಿತ ಆಗ್ಬೇಕು ಅಂತ. ವಿಕಸಿತ ದೇಶ ಅಂದ್ರೆ ಏನು? ನಾವೆಲ್ಲರೂ ಓದುವಾಗ, ನಾವೆಲ್ಲರೂ ಶಾಲಾ ದಿನಗಳಲ್ಲಿ ನಮ್ಗೆಲ್ಲರೂ ಮಾಸ್ಟರ್ ಹೇಳ್ತಿದ್ರು, ಈ ದೇಶ ಪ್ರಾರಂಭ ದಿನಗಳಲ್ಲಿ ನಾವೆಲ್ಲ ಬಹಳ ಚಿಕ್ಕವರಿದ್ದಾಗ ಬಡ ದೇಶ ಅಂತೇಳಿ ಬೇರೆ ಬೇರೆ ದೇಶದಿಂದ ಇಲ್ಲಿ ಆಹಾರ ಬರ್ತಿದ್ದಿದ್ದು ನೋಡಿದೀವಿ, ಬೇರೆಯವರು ನಮ್ಮನ್ನ ಹಾವಾಡಿಗರ ದೇಶ, ಭಿಕ್ಷುಕರ ದೇಶ ಅಂತ ಕರೆದಿದ್ದು ನೋಡಿದೀವಿ. ಆದ್ರೆ ಇತ್ತೀಚಿನ ದಿನಗಳಲ್ಲಿ ಈ ದೇಶ ಪ್ರಗತಿಯತ್ತ ಸಾಗ್ತಾ ಇರುವಂತ ಮುಂದುವರಿಯುತ್ತಿರುವ ದೇಶ, ಇನ್ನು ವಿಕಸಿತ ಆಗಿಲ್ಲ, ವಿಕಸಿತ ಹೊಂದುತ್ತಿರುವ ದೇಶ ನಾವು. ಇದು 2024ಕ್ಕೆ ಅಲ್ಲ, 2047ಕ್ಕೆ ವಿಕಸಿತ ಆಗಬೇಕು ಅಂತ ಹೇಳಿ ಮೋದಿ ಸಂಕಲ್ಪ ಮಾಡಿದ್ದಾರೆ. ಯಾರು? ಪ್ರಧಾನಮಂತ್ರಿಯಾಗಿ. 47ಕ್ಕೆ ಬರೀ ಸಂಕಲ್ಪ ಮಾಡಿದ್ದಲ್ಲ, 2022ರಿಂದ ಅಮೃತ ಮಹೋತ್ಸವ ಸ್ವಾತಂತ್ರ್ಯಕ್ಕೆ ಆಚರಣೆ ಮಾಡಿದ್ವಿ, ಅದರಿಂದ 47ರ ತನಕ ಈ ದೇಶದ 25 ವರ್ಷವನ್ನು ಅಮೃತ ಕಾಲ ಅಂತ ಕರೆದಿದೆ. ಆ ಅಮೃತ ಕಾಲವನ್ನ ನಾವೆಲ್ಲರೂ ಸಾಗುವವರು, ನಾವೆಲ್ಲರೂ ಬದುಕುವವರು ಆ ದೇಶದ ಆ ಬೆಳವಣಿಗೆಯಲ್ಲಿ. ಈಗ ನಮ್ಮ ಜವಾಬ್ದಾರಿ ಇದೆಯಲ್ಲ, ಆ ಜವಾಬ್ದಾರಿಯನ್ನ ಸಂಕಲ್ಪ ಮಾಡಿ ಹೋಗ್ಬೇಕಾಗಿ ಬಂದಿರೋರು ನಾವು. ಆ ಜವಾಬ್ದಾರಿ ಒಬ್ಬ ಸಾಮಾನ್ಯ ಪ್ರಜೆಯಾಗಿಯೂ ನಮ್ದಿದೆ, ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಾಗಿ ಹೆಚ್ಚಿದೆ. 47 ವಿಕಸಿತ ಆಗ್ಬೇಕು ಅಂತ ಬರೀ ಪ್ರಧಾನಿ ಒಬ್ಬರು ಸಂಕಲ್ಪ ಮಾಡಿದ್ರೆ ದೇಶ ಪ್ರಗತಿ ಆಗಲ್ಲ. ಆ ಕಾರಣಕ್ಕೆ ಅಧಿಕಾರಕ್ಕೆ ಬಂದ ದಿನದಿಂದಲೂ ಈ ದೇಶದಲ್ಲಿ ಸರ್ಕಾರವನ್ನ ಹೇಗೆ ಒಂದು ರೈಲಿನ ಹಳಿಯ ರೀತಿಯಲ್ಲಿ ಆಡಳಿತವನ್ನ ಸ್ವಚ್ಛವಾಗಿ, ದಕ್ಷತೆಯಿಂದ, ಪ್ರಾಮಾಣಿಕತೆಯಿಂದ ಭಾರತಕ್ಕೆ ಏನ್ ಬೇಕೋ ಆ ರೀತಿಯ ಆಡಳಿತವನ್ನ ನೋಡ್ತಾ ಬರ್ತಾ ಇದ್ದೀವಿ. ಹಾಗೆ ಹಿಂದೆ 2004ರಲ್ಲಿ ಏನ್ ತಪ್ಪಾಗಿತ್ತು, ವಾಜಪೇಯಿ ಅವರ ಸರ್ಕಾರದ ಆಡಳಿತ ಸಮಯದಲ್ಲಿ ನಮ್ಮ ಸಂಘಟನೆಯ ಶಕ್ತಿ ಅಷ್ಟು ಇಲ್ಲದೆ ಇದ್ದಿದ್ದು, ಅದನ್ನ ಮನಗಂಡಂತ ಹಿರಿಯರು 2014ರ ನಂತರ ಇನ್ನೊಂದು ರೈಲಿನ ಹಳಿಯ ರೀತಿಯಲ್ಲಿ ಸಂಘಟನೆಯನ್ನು ಸುಭದ್ರ ಮಾಡ್ತಾ ಬಂದರು. ಹಾಗಾಗಿ ಅನೇಕರಿಗೆ ಇರೋರಿಗೆ, ಪ್ರಮುಖ ಜವಾಬ್ದಾರಿ ಇರೋರಿಗೆ ಗೊತ್ತಿದೆ, ಅನೇಕ ಸರಿ ಬೈಠಕ್ಕು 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 ಕರೀತಾನೆ ಇರ್ತಾರೆ. ಅನೇಕರಿಗೆ ಅನಿಸ್ತಾನೆ ಇರುತ್ತೆ ಬಿಜೆಪಿಯವರಿಗೆ ಒಂದು ಏನಪ್ಪ ಇದು ಕರೀತಾರೆ ಅಂತ. ಅಂದ್ರೆ ಬೇರೆಯವರು ಕಾಂಗ್ರೆಸ್ನವರೆಲ್ಲ ನೋಡಿದ್ರೆ ಅವ್ರಿಗೆ ತಲೆನೇ ಕೆಟ್ಟೋಗ್ಬೋದೇನೋ, ಏನ್ ಸೇರ್ತಾರೆ, ಏನ್ ಸಭೆ ಮಾಡ್ತಾರೆ, ಏನ್ ಭಾಷಣ ಮಾಡ್ತಾರೆ. ಆದ್ರೆ ಭಾರತೀಯ ಜನತಾ ಪಕ್ಷ ಅನ್ಕೊಂಡಿದೆ, ಈ ದೇಶವನ್ನ ಪ್ರಗತಿಯತ್ತ ತಗೊಂಡು ಹೋಗ್ಬೇಕು ಅಂದ್ರೆ ಯಾವುದೋ ಒಂದು ಆಡಳಿತ ಮಾಡುವಂತ ಪ್ರಧಾನಿ, ನಾಲ್ಕಾರು ಜನ ಮಂತ್ರಿಗಳು, ಯಾರೋ ಒಂದು ಹತ್ತಾರು ಜನ ಮುಖ್ಯಮಂತ್ರಿಗಳಿಂದ ಮಾತ್ರ ಅಲ್ಲ, ಈ ದೇಶದ ಎಲ್ಲ ಜನರು ಅದರತ್ತ ಹೆಜ್ಜೆ ಹಾಕ್ಬೇಕು, ಸಂಕಲ್ಪ ಮಾಡ್ಬೇಕು, ಮುನ್ನುಗ್ಬೇಕು ಅಂತ. ಆ ಕಾರಣಕ್ಕೆ ಈ ಸಭೆ ಬಂಧುಗಳೇ.
ಅದಕ್ಕೋಸ್ಕರ ವಿಕಸಿತ ಭಾರತದ ಸಂಕಲ್ಪ ಸಭೆ ಅತ್ಯಂತ ಖುಷಿ ಆಗುತ್ತೆ. ಇದು ನಮ್ಮ ಮಂಡಲದ 5ನೇ ಸಭೆ. ಜಿಲ್ಲೆಯ ಪ್ರತಿನಿಧಿಯಾಗಿ ಇಲ್ಲಿ ನಮ್ಮ ಹರಿಕೃಷ್ಣ ಅವರು ಇದ್ದಾರೆ. ಅವರು ಒಂದು ಮೂರನೇ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾನೆ ಇದ್ದಾರೆ. ಅತ್ಯಂತ ಯಶಸ್ವಿ ಕಾರ್ಯಕ್ರಮ, ಅತ್ಯಂತ ಯಶಸ್ವಿ. ತುಂಬಾ ಖುಷಿ ಆಗತ್ತೆ ಯಾರ್ಯಾರನ್ನ ನೋಡಿದ್ರೆ ಅಂದ್ರೆ ಖುಷಿ ಪಡ್ಬೇಕಾದ ಇವತ್ತಿನ ದಿನ. ನಿಜವಾಗ್ಲೂ ವೇದಿಕೆಯಲ್ಲೂ 2-3 ಜನ ಹಿರಿಯರು ಕೂತಿದ್ದಾರೆ, ಇಲ್ಲೂ ಅನೇಕರು ಇದ್ದೀರಿ. ನೀವೆಲ್ಲರೂ ಎಲೆಮರೆಯ ಕಾಯಿಯಂತೆ ಈ ಸಂಘಟನೆಯನ್ನು ಬೆಳೆಸೋದ್ರ ನಿಮ್ಮೆಲ್ಲರ ಪಾತ್ರ ಎಷ್ಟಿದೆ. ಅನೇಕರಿಗೆ ಅನ್ಸ್ಬೋದು ಇವತ್ತಿನ ಪೀಳಿಗೆ ನಮ್ಮನ್ನು ಗುರುತಿಸ್ತಿಲ್ಲ, ಮಾತಾಡಿಸ್ತಿಲ್ಲ ಅಂತ. ದಯಮಾಡಿ ಅನ್ಯತಾ ಭಾವಿಸಬೇಡಿ. ಈ ದೇಶಕ್ಕೋಸ್ಕರ ಕೆಲಸ ಮಾಡ್ತಾ ಇರುವಾಗ ಯಾರಿಂದಾದ್ರೂ ತಪ್ಪಾದ್ರೆ ಅದನ್ನ ಹೊಟ್ಟೆ ಹಾಕೊಳ್ಳಿ. ಯಾಕಂದ್ರೆ ಅನೇಕರು ನೀವೇ ಕೆಲಸ ಮಾಡ್ತಾ ಬಂದಿದ್ರೆ ಹೊಸ ಪೀಳಿಗೆಯು ಅದೇ ರೀತಿ ತನ್ನ ಸಮಯ ಕೊಟ್ಟು ಕೆಲಸ ಮಾಡಿದ್ರ ಫಲವಾಗಿ ಇವತ್ತು ಎಲ್ಲ ಕಾರ್ಯಕ್ರಮಗಳು ಯಶಸ್ಸಾಗ್ತಾ ಇದೆ. ನಿಮ್ಮ ಆಶೀರ್ವಾದ ಅವರಿಗೆ ಬೇಕು. ನಾನು ಮೊನ್ನೆ ಒಂದು ಕಡೆ ಉಲ್ಲೇಖ ಮಾಡ್ತಾ ಇದ್ದೆ, ರಾಜಕೀಯ ಅಂದ ತಕ್ಷಣ ನಮ್ಗೆ ಯೋಚನೆ ಬರೋದೇ ನಾನು ಯಾವ್ದಾದ್ರು ಚುನಾವಣೆ ನಿಲ್ಬೇಕು, ಗೆಲ್ಬೇಕು. ಗೆಲ್ಲಕ್ಕೆ ಪ್ರಯತ್ನ ಪಟ್ಟಾಗ ನನ್ನ ಜೊತೆ ಜೊತೆಗೆ ಯಾರಾದ್ರೂ ಇನ್ನೊಬ್ಬ ಅದಕ್ಕೆ ಕಾಂಪಿಟೇಟರ್ ಬಂದ್ರೆ ಅವನನ್ನ ಹೇಗೆ ಹೆಣಿಬೇಕು, ಹೇಗೆ ತುಳಿಬೇಕು, ಹೇಗೆ ಸೈಡ್ ಹಾಕ್ಬೇಕು ಅಂತ. ಈ ಕೆಲಸ ನಮ್ಮಲ್ಲಿ ಏನಾದ್ರು ಹೆಚ್ಚಾದ್ರೆ ನಿಜವಾಗ್ಲೂ ಸಂಘಟನೆ ಎಲ್ಲಿಗೆ ಹೋಗಿ ಗುರಿ ಮುಟ್ಟಿ ತಲುಪಬೇಕು ಅದಕ್ಕೆ ಹಿನ್ನಡೆ ಆಗುತ್ತೆ. ಸಂಘಟನೆ ಸಂಘಟನೆ ಅನ್ನೋ ಪದವನ್ನ ಅನೇಕ ಸರಿ ಏನಾದ್ರು ಕೇಳಿದ್ರೆ ಅದು ಭಾರತೀಯ ಜನತಾ ಪಕ್ಷದಲ್ಲಿ ನಮ್ಮ ಪರಿವಾರದ ಹಿರಿಯರ ಮಾರ್ಗದರ್ಶನದಲ್ಲಿ. ಕಾರಣ ಏನು ಅಂತ ಹೇಳಿದ್ರೆ, ಒಂದು ವ್ಯಕ್ತಿ, ನಾನೊಬ್ಬ ಹೆದ್ದೂರಿನ ನವೀನ ಆಗಿ ನಾನು ರಾಜಕೀಯ ಚಟುವಟಿಕೆಯಲ್ಲಿ ದಿನನಿತ್ಯ ಇರ್ತೀನಿ. ಯಾರಿಗೋ ಫಾರೆಸ್ಟ್ ಸಮಸ್ಯೆ ಆದ್ರೆ, ಯಾರಿಗೋ ಹಾಸ್ಪಿಟಲ್ ಸಮಸ್ಯೆ ಆದ್ರೆ, ಇನ್ಯಾರಿಗೋ ಪೊಲೀಸ್ ಸ್ಟೇಷನ್ ಆದ್ರೆ, ಇನ್ಯಾವುದೋ ನಮ್ಮ ರೆವಿನ್ಯೂ ಡಿಪಾರ್ಟ್ಮೆಂಟ್ ಸಮಸ್ಯೆ ಆದ್ರೆ ದಿನ ಸಹಕಾರ ಮಾಡ್ತಾ ಇರ್ತೀನಿ. ಆದ್ರೆ ಆಸ್ ಎ ಪೊಲಿಟಿಷಿಯನ್ ನಾನು ಮಾಡುವ ಸರ್ವಿಸ್ ಸೇವೆ ನನ್ನ ಸುತ್ತಮುತ್ತ ಬೆಳೀತಾ ಇರುತ್ತೆ. ಪಕ್ಷಕ್ಕೂ ಲಾಭ ಆಗುತ್ತೆ, ಓಟ್ ಬೀಳುತ್ತೆ ಒಂದ್ ಭಾಗ. ಈ ಚುನಾವಣೆಯನ್ನ ಮುಂದಿನ ಚುನಾವಣೆಯನ್ನು ಗೆಲ್ಲಿಕ್ಕೆ ನಮ್ಗೆ ಲಾಭ ಆಗ್ಬಿಡ್ಬೋದು. ಆದ್ರೆ ನನ್ನ ಸುತ್ತ ಬೆಳೆಯುವ ಶಕ್ತಿ ನಾನೇನಾದ್ರೂ ವ್ಯತ್ಯಾಸ ಆದ್ರೆ, ಪಕ್ಷಾಂತರಿ ಆದ್ರೆ, ನಾನೇನಾದ್ರೂ ಈ ಲೋಕವನ್ನ ಬಿಟ್ಟು ಹೊರಟ್ರೆ ನನ್ನ ಜೊತೆನೇ ಪಕ್ಷ ಸಾಯುತ್ತೆ. ಆದ್ರೆ ನನ್ನ ಜೊತೆ ಜೊತೆಯಲ್ಲಿ ಸಂಘಟನೆಯನ್ನು ಕಟ್ತಾ ಬಂದ್ರೆ ಒಂದು ಬೂತ್ನಲ್ಲಿ ಕನಿಷ್ಠ 10 ಜನ ಈ ಸಂಘಟನೆಗೋಸ್ಕರ ಏನೂ ಅಪೇಕ್ಷೆ ಪಡದೆ ಕೆಲಸ ಮಾಡುವ ಕಾರ್ಯಕರ್ತರನ್ನ ನಿರ್ಮಾಣ ಮಾಡಿದ್ರೆ ಅವತ್ತು ಇದು ಮುಂದಿನ ಪೀಳಿಗೆಗೂ ತಲುಪದು. ಏತಕ್ಕಾಗಲೇ ಸಂಕಲ್ಪ ಮಾಡಬೇಕು, 2047ಕ್ಕೆ ಇದು ವಿಕಸಿತ ದೇಶ ಆಗ್ಬೇಕು ಅಂತ ಹೇಳಿ ಸಂಕಲ್ಪ ಇವತ್ತು ನಾವು ಮಾಡಿ ಹೋಗಿ 47 ತನಕ ಆದ್ರೂ ಅದ್ರ ಮುಂದೂ ಭಾರತೀಯ ಜನತಾ ಪಕ್ಷ ಅಧಿಕಾರದಲ್ಲಿ ನಿರಂತರ ಇರಬೇಕು. 47ರ ತನಕ ಆದ್ರೂ ಕೇಂದ್ರದಲ್ಲಿ ಅಥವಾ ಇನ್ಯಾವ ರಾಜ್ಯಗಳಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಸಂಕಲ್ಪ ಈಡೇರ್ಬೋದು. ಒಂದ್ಸರಿ ಕಣ್ಮುಚ್ಚಿ ಈಗಲೇ ಮಾಡ್ಕೋತೀರ, ರಾತ್ರಿ ಹೋದ್ಮೇಲೆ ಮನೆ ಮಲಗಿದ ಮಾಡ್ಕೋತೀರ. ನಮ್ಮ ಯುವ ರಾಜ್ಕುಮಾರ ರಾಹುಲ್ ಗಾಂಧಿ ಅವರು ಭಾರತದ ಪ್ರಧಾನಿ ಅಂತ ಕಲ್ಪನೆ ಮಾಡ್ಕೊಳ್ಳೋಣ ಒಂದ್ಸರಿ. ಈ ದೇಶದ ಪ್ರಗತಿ ಎಲ್ಲಿ ಹೋಗ್ಬೋದು?
10 ವರ್ಷ 2004ರಿಂದ 14ಕ್ಕೆ ಕೊಟ್ಟಂತ ಫಲವೇ ಇವತ್ತು ಒಂದಷ್ಟು ದೇಶ ಹಿಂದೋಗಿದೆ. ಆದ್ರೆ ಮುಂದೆ ಆ ತಪ್ಪಾಗಬಾರ್ದು ಅಂದ್ರೆ ನಮ್ಮೆಲ್ಲ ವೈಮನಸ್ಸುಗಳನ್ನ, ನಮ್ಮೆಲ್ಲ ವ್ಯತ್ಯಾಸಗಳನ್ನ, ನಮ್ಮೊಳಗಾಗುವ ಬೇಜಾರುಗಳನ್ನ, ನಾನು ಅವನು ಹೇಳಲಿಲ್ಲ, ಅವನು ಕರೀಲಿಲ್ಲ, ಇವನು ಇವತ್ತು ನಾನು ಕರೀದಿರೋದ್ರಿಂದ ನಾನು ಕಾರ್ಯಕ್ರಮಕ್ಕೆ ಬರ್ಲಿಲ್ಲ, ಈ ವೈಮನಸ್ಸುಗಳನ್ನ ಬಿಡಬೇಕು ಬಂಧುಗಳೇ. ಇದನ್ನೇನೋ ನಾನ್ ಮಾತ್ರ ಹೇಳ್ತಾ ಇದ್ದೀನಿ, ನೀವೆಲ್ಲ ಪಾಲಿಸಿಲ್ಲ ಅನ್ನೋ ಕಾರಣಕ್ಕಲ್ಲ. ಆದ್ರೆ ಒಂದೆರಡು ವ್ಯತ್ಯಾಸಗಳು ನಮ್ಮೊಳಗಿದ್ರೂ ಕೂಡ ಅದನ್ನ ಮರೆತು ನಾವು ಕಟ್ಟಬೇಕಾಗಿದೆ. 72, 73ರಲ್ಲಿ ರಾಜಕೀಯ ಆರಂಭಿಸಿದಂತ ಜ್ಞಾನೇಂದ್ರನಿಗೆ MLA ಆಗ್ತೀನಂತೂ ಗೊತ್ತಿರ್ಲಿಲ್ಲ. 83ರಲ್ಲಿ ಚುನಾವಣೆ ನಿಂತರು ನಿರಂತರವಾಗಿ 3 ಸರಿ ಸೋತ್ರು. ಆಗ್ಲೂ ಅವ್ರಿಗೆ ಬೇಡ ಅನ್ಸ್ತೇನೆ, ಏನು ನನ್ಗೆ ಬೇಡ, ಇದು ಯಾಕಪ್ಪ ನನ್ನ ಜೀವನ ಕೊಟ್ಕೊಂಡು ಕೆಲಸ ಮಾಡ್ಬೇಕು ಅಂತ ಅವ್ರು ಅವತ್ತು ಮನೆ ಸೇರಿದ್ರೆ, ಇವತ್ತು ತೀರ್ಥಹಳ್ಳಿಯಲ್ಲಿ 94,000 ಮೊನ್ನೆ ಪಾರ್ಲಿಮೆಂಟ್ ಅಲ್ಲಿ ತಲುಪಿದ್ವಲ್ಲ ನಿಮ್ಮೆಲ್ಲರ ಪ್ರಯತ್ನದಿಂದ, ಅದೇನಾದ್ರು ಸಾಧ್ಯ ಇತ್ತಾ? ಹಾಗೆ ಅವರೇ ಮಾಡ್ಲಿ ಇನ್ನು ಅಂತ ಹೇಳ್ತಾ ಹೋಗೋದು ಸಾಧ್ಯ ಇಲ್ಲ. ನಮ್ಮೆಲ್ಲರ ಜವಾಬ್ದಾರಿ ಇದೆಯಲ್ಲ, ಮನೆ ಹಿರಿಯರು ಮನೆಯನ್ನು ಹಾಕೊಟ್ಟು, ಮನೆ ಕಟ್ಟಿ ವಿದ್ಯೆ ಕೊಟ್ಟು ನಮ್ಮೆಲ್ಲರಿಗೂ ಒಂದು ಶಕ್ತಿ ಕೊಟ್ಟಾಗ ಅದನ್ನ ಹೇಗೆ ಮನೆ ಕಟ್ಟೋ ಕೆಲಸ ಒಬ್ಬ ಮಗ ಮಾಡ್ತಾನೋ ಹಾಗೆ ನಾವೆಲ್ಲರೂ ಕೂಡ ಭಾರತೀಯ ಜನತಾ ಪಕ್ಷದ ಜವಾಬ್ದಾರಿಯುತ ಕಾರ್ಯಕರ್ತರು, ಈ ಪಕ್ಷದ ಮಕ್ಕಳು ಅನ್ನೋ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂದ್ರೆ ನಮ್ಮೆಲ್ಲರ ಸಮಯವನ್ನು ಕೊಡ್ಬೇಕು. ಹಿಂದೆ ಜೀವ ಕೊಟ್ಟಿದ್ದಾರೆ, ಜೀವನ ಕೊಟ್ಟಿದ್ದಾರೆ, ಈಗ ಕೊಡ್ಬೇಕಾಗಿರೋದು ಕೆಲವಷ್ಟು ಸಮಯ ಅಷ್ಟೇ. ಈ ಪಕ್ಷ ಕಟ್ಟಲಿಕ್ಕೆ ದಯಮಾಡಿ ಕರೆದಾಗೆಲ್ಲ ಬಂದು ಈ ಕಾರ್ಯಕ್ರಮ ನೋಡಿದಾಗ ನಮ್ಗೆಲ್ರಿಗೂ ಹೆಮ್ಮೆ ಆಗುತ್ತೆ. ಇವತ್ತಿನ 5ನೇ ಕಾರ್ಯಕ್ರಮವು ಎಲ್ಲವೂ ಹಾಲು ತುಂಬಿದ್ದು. ತುಂಬಾ ಚಿಕ್ಕ ಚಿಕ್ಕ 8 ಪಂಚಾಯತಿಗಳು, 7 ಪಂಚಾಯತಿ, 5 ಪಂಚಾಯತಿ ನಮ್ಮ ಗಾಜನೂರಲ್ಲಿ ಮೊನ್ನೆ 5 ಗ್ರಾಮ ಪಂಚಾಯತಿ ನಮ್ಮ ಮಹಾಶಕ್ತಿ ಕೇಂದ್ರ, ಅಲ್ಲೂ ಹಾಲು ತುಂಬಿ ಬಂದಿತ್ತು. ಖುಷಿ ಆಗುತ್ತೆ. ಹಿಂದೆ ಕಟ್ಟಿದ್ರ ಫಲ ಇವತ್ತು ನಾವು ಅನೇಕರ ಅಧಿಕಾರವನ್ನು ಅನುಭವಿಸ್ತಾ ಇದೀವಿ. ಇಲ್ಲಿರೋ ಎಲ್ಲರಿಗೂ ಅಧಿಕಾರ ಸಿಕ್ಬಿಡುತ್ತಾ ಇಲ್ಲ. ಗ್ರಾಮ ಪಂಚಾಯತಿಯಲ್ಲಿ 3-4 ಸೀಟು, ತಾಲೂಕ್ ಪಂಚಾಯತಿಯಲ್ಲಿ 12-13, ಜಿಲ್ಲಾ ಪಂಚಾಯತಿಯಲ್ಲಿ 6, MLA 1. ಎಲ್ಲಾರು ಗೆದ್ರೆ ಸೊಸೈಟಿಗಳಲ್ಲಿ ಅಲ್ಲಿ ಇಲ್ಲಿ ಅಂತ ಅದು ಈ ಬಾರಿ ಸ್ವಲ್ಪ ಗಮನ ಕೊಟ್ಟಿದ್ದೀನಿ. ಇಷ್ಟು ಬಿಟ್ಟರೆ ಉಳಿದವರೆಲ್ಲ ಪಕ್ಷಕ್ಕಾಗಿ ಕೆಲಸ ಮಾಡ್ತಾರೆ. ಹಾಗಾಗಿ ಅವರನ್ನು ಗೌರವಿಸ್ತಾ ದಯಮಾಡಿ 47 ವಿಕಸಿತ ಭಾರತಕ್ಕೆ ಒಂದು ಒಳ್ಳೆಯ ಸಂಕಲ್ಪ ಮಾಡಿಸ್ತಾರೆ. ನಿಮ್ಗೆಲ್ರಿಗೂ ಕೈ ಮುಂದೆ ಮಾಡಿ ಒಂದು ಸಂಕಲ್ಪವನ್ನು ಮಾಡಿ ಈ ದೇಶ ಕಟ್ಟ ಕೆಲಸದಲ್ಲಿ, ಈ ಪಕ್ಷ ಕಟ್ಟ ಕೆಲಸದಲ್ಲಿ ಎಲ್ಲರೂ ಹೆಜ್ಜೆ ಹಾಕೋಣ ಅಂತ ಹೇಳ್ತಾ, ಇನ್ನೇನು ಕೆಲವೇ ದಿನಗಳಲ್ಲಿ ಗ್ರಾಮ ಪಂಚಾಯತಿ ಮತ್ತು ತಾಲೂಕು ಪಂಚಾಯತ್ ಚುನಾವಣೆ ಬರುತ್ತೆ. ಇದು ಚುನಾವಣೆಯ ಬೈಠಕ್ ಅಲ್ಲದೆ ಇದ್ರೂ ಕೂಡ ಬರೋ ಮಳೆಗಾಲ, ಅದಾದ ನಂತರ ಅಡಿಕೆ ಕೊಯ್ಲು, ಹಾಗಾಗಿ ಇನ್ನೇನೋ ವಿಶೇಷವಾಗಿ ನಾವು ಸೇರ್ತೀವಿ ಅಂತಿಲ್ಲ. ಈಗ ಇದೇ ಕಾರ್ಯಕ್ರಮವನ್ನ ಕೊನೆಯಲ್ಲಿ ಚುನಾವಣೆಗೂ ಒಂದು ತಯಾರಿ ಅನ್ನೋ ದೃಷ್ಟಿಯಿಂದ ನಾವೆಲ್ಲರೂ ಕೂಡ ಎಚ್ಚರಿಕೆಯಿಂದ ಅದನ್ನು ನೆನಪು ಮಾಡಿಕೊಂಡು ಹೋಗ್ಬೇಕು ಅಂತ ಹೇಳ್ತಾ, ಮತ್ತೊಮ್ಮೆ ಇಂಥ ಒಂದು ಪರಿಸ್ಥಿತಿಯಲ್ಲೂ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿರುವಂತ ನಿಮ್ಮೆಲ್ಲರಿಗೂ ನಾನು ಅಧ್ಯಕ್ಷನಾಗಿ ನನ್ನ ಕರ್ತವ್ಯ ನಿಮಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ.